ನನ್ನ ಹೆಸರು ಹೇಮಂತ್ ಅಂತೇಳಿ. ನಾನು ಜಿಲ್ಲಾ ಪತ್ರ ಬರಹಗಾರರು, ಮಿರ್ಲೆ. ಏನಪ್ಪ ಅಂದರೆ, ಈ ನಮ್ಮ ಮಿರ್ಲೆ ಗ್ರಾಮ ಪಂಚಾಯತಿಲಿ ಈ ಸಂದೀಪ್ ಅನ್ನೋ ಒಂದು PDO ಬಂದ ಮೇಲೆ ಭಯದ ವಾತಾವರಣ ತಂದ್ಬಿಟ್ಟಿದ್ದಾರೆ ಸರ್ ಅವರು. ಈ ಪಂಚಾಯತಿ ಒಳಗಡಿಕೆ ಜನಸಾಮಾನ್ಯರು ಹೋಗೋಕೆ ಆಯ್ತಾ ಇಲ್ಲ. ಹೆಂಗೆ ಅಂತ ಅಂದರೆ, ಕತ್ತಿಡ್ದು ಆಚೆಗೆ ತಳ್ತೀನಿ ಬೋಳಿ ಮಗನೇ ಅಂತಾನೆ ಅವನು. PDOನೋ ಇಲ್ಲ ದನ ಕಾಯೋನೋ ಅನ್ನೋದು ಮಾತ್ರ ನಮಗೆ ಯಕ್ಷ ಪ್ರಶ್ನೆ. ಯಾಕೆ ಅಂತ ಅಂದರೆ, ನನಗೆ ಅನುಭವ ಆಗಿದೆ ಸರ್. ನಾನು ಒಬ್ಬರು ರಮೇಶ್ ಅನ್ನೋರ್ದ ಕಂದಾಯ ಪಂಚಾಯತಿಗೆ ಕಂದಾಯ ಕಟ್ಟಕ್ಕೆ ಬಂದಂಥವನ್ನ ಕಂದಾಯ ಕಟ್ಟಿಸ್ಕೊಳ್ಳೋಕ್ಕೆ ಆಗೋದಿಲ್ಲ, ನೀನು ಕತ್ತಿಡ್ದು ಆಚೆಗೆ ತಳ್ತೀನಿ ಅಂತ ಅಂತಾನೆ ಏಕಾಏಕಿ. ಏನು ಅವ್ನು ಸಾವಿರ ಕೆಲಸ ಇರಲಿ ಅವ್ರಿಗೆ, ಒಂದು ನೀ ನೀ ಬಂದಂಥ ಜನಸಾಮಾನ್ಯರಿಗೆ ಗೌರವಯುತವಾಗಿ ಮಾತಾಡಿಸಿ ನಂತರ ಅವನು ಕೆಲಸ ಮಾಡೋದು ಬಿಡೋದು ಆಮೇಲೆ ಸರ್. ಅದ್ರ ಜೊತೆಗೆ ಒಂದು ಈ ಸೊತ್ತನ್ನು ಮಾಡೋಕ್ಕೆ ಒಂದು 20ರಿಂದ 25 ಸಾವಿರ ರೂಪಾಯಿನ ತಕೊಂಡು ಈ ಸೊತ್ತು ಮಾಡ್ತಾ ಇದ್ದಾರೆ. ಅಡಿನೇ ಇಲ್ಲ, ಈ ಪಕ್ಕಾ ರೆಕಾರ್ಡ್ಸು, ಕ್ರಯ ಪತ್ರ ಇರುತ್ತೆ, ಎಲ್ಲ ದಾಖಲಾತಿ ಇದ್ದು ಅವು ಒಂದು ಮೂವ್ ಆಗಿಲ್ಲ ಸರ್. ಈ ಮೂವ್ ಆಗಿರುವಂಥವು ಯಾವುವು ಅಂತ ಅಂತ ಅಂದರೆ, ದಾಖಲಾತಿನೇ ಇಲ್ದನೆ, ಅಡಿನೇ ಇಲ್ದನೆ, ಹಕ್ಕುಪತ್ರಗಳೇ ಇಲ್ದನೆ, ಇವೇನೇನು ಇಲ್ದನೆ ಇರುವಂಥವು ಅಲ್ಲಿ ಈ ಸ್ವತ್ತಾಗಿದೆ. ಅದ್ರ ಜೊತೆಗೆ ಈ ಸ್ವತ್ತು ಯಾವ ಥರ ಅಂತ ಅಂದರೆ, ಈಗ RCC ಮನೆ ತೊಗೊಂಡೋಗಿ ಹಂಚಿನ ಮನೆ ಮಾಡ್ತಾನೆ. ಯಾಕೆ ಅಂತ ಅಂದರೆ, ಅದು ಅವ್ರಿಗೆ ಈ DD ವೆಚ್ಚಗಳು ಕಡಿಮೆ ಬರ್ತವೆ ಹಂಚಿನ ಮನೆ ಅಂತ ತೋರಿಸಿದ್ರೆ. ಹಂಚಿನ ಮನೆ ಅಂತ ತೋರಿಸಿದ್ರೆ ಅವನಿಗೆ ಒಂದು 25,000 ಕೊಡ್ತಾರೆ. ಇಲ್ಲಿ ಅವ್ರಿಗೆ ಜನಸಾಮಾನ್ಯರಿಗೆ ಯಾರೋ ಒಬ್ರಿಗೆ ಏನಾಗುತ್ತೆ, DD ಕಡಿಮೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಈ ಥರ ಅವ್ಯವಹಾರ. ಆಮೇಲೆ ಒಬ್ಬರು MLA, ನಮ್ಮ MLA ಅವ್ರನ್ನೇ ನೀವು ಆಡಿಯೋಗಳನ್ನ ಕಳಿಸಿದ್ದೀನಿ, ಲಂಚದ ಆಡಿಯೋಗಳು, MLA ಬೋದಿರೋ ಆಡಿಯೋಗಳು ಎಲ್ಲವನ್ನು ನಿಮಗೆ ಕಳಿಸ್ಕೊಟ್ಟಿದ್ದೀನಿ. ಈ ಆಡಿಯೋನ ಕೇಳಿ ನೀವು. ಈ ದರ್ಪ ದೌರ್ಜನ್ಯದ PDO ತಕ್ಷಣ ಸಸ್ಪೆಂಡ್ ಆಗಬೇಕು, ವರ್ಗಾವಣೆ ಆಗಬಾರ್ದು. ಈ ದರ್ಪ ದೌರ್ಜನ್ಯ ನಮ್ಮ ಮಿರ್ಲೆ ಅಂತ ಗ್ರಾಮದಲ್ಲಿ ಇಲ್ಲೇ ಈ ಥರ ದರ್ಪ ದೌರ್ಜನ್ಯ ನಡೀತಾ ಇರುವಾಗ, ಇನ್ನು ಬೇರೆ ಹಳ್ಳಿ ಸಾಮಾನ್ಯ ಊರುಗಳಲ್ಲಿ ಈ ಇಂಥವು ಮಾಡೋಕ್ಕೆ ಆಗಲ್ಲ ನಮ್ಮ ಪ್ರಕಾರ. ಯಾಕೆ ಅಂತ ಅಂದರೆ, ನಮ್ಮ ಮಿರ್ಲೆ ಜನ ಪಂಚಾಯತಿಲಿ ನೋಡಿ ಬೇಕಾದ್ರೆ 10:30ಯಿಂದ 12 ಗಂಟೆ ಗಂಟೆ ಜನಸಂದಣಿ ಹೆಂಗಿರಬೇಕು ಪಂಚಾಯತಿ ಅಂತ ಅಂದರೆ, ಯಾರು ಬಂದ್ರೆ ಬರೋಕ್ಕೆ ಹೆದರ್ಕೋತಾರೆ ಸರ್. ಯಾರೋ ಬಂದರೆ ಒಬ್ಬರು ಇಬ್ಬರು ಬರ್ಬೋದು, ಅವ್ರನ್ನು ಗದರಿಸಿ ಕಳಿಸ್ಬಿಡೋದು. ಈ ಗದರಿಸಿ ಕಳ್ಸೋದ್ರಿಂದ ಜನಸಾಮಾನ್ಯರು ಒಬ್ರಿಂದ ಒಬ್ರಿಗೆ ಏನಾಗ್ಬಿಟ್ಟೈತೆ ಅಂತ ಅಂದರೆ, ಓ PDO ಎದುರಿಸ್ತಾನೆ ಮಾಡ್ತಾನೆ. ಏನು PDO ಏನು ಹುಲಿ ಕಟ್ಟಿದ್ದಾನ? ಇಲ್ಲ. ಆದರೂ ಈ ಬೈದ ವಾತಾವರಣದಲ್ಲಿ ಮಡಿಕೊಬಿಟ್ಟಿದ್ದಾರೆ ಅದು. ಒಬ್ಬ PDO ಅಂದರೆ ಹೆಂಗಿರಬೇಕು? ಜನಸಾಮಾನ್ಯರ ಜೊತೆ ಭಾಳ ಸ್ನೇಹಿತವಾಗಿ ಭಾಳ ಇದಾಗಿ ಇದು ಮಾಡಿಕೊಡ್ಬೇಕು ಕೆಲಸಗಳನ್ನ. ಆದರೆ ಆ PDO ಆ ಥರ ಇಲ್ಲವೇ ಇಲ್ಲ. ಆಮೇಲೆ ಹೇಳ್ತಾರೆ ಒಬ್ಬರು ನಮ್ಮ ಅವ್ರ ಪ್ರೆಸ್ ಮೀಟ್ಗಳಲ್ಲಿ ಹರೀಶ್ ಅನ್ನೋರು ಹೊಡೆದ್ರು ಅಂತ ಹೇಳಿದ್ರಲ್ಲ, ಮೊದಲು ಕತ್ತಿನ ಪಟ್ಟಿ ಹಿಡ್ದಿರೋದು ಹರೀಶ್ ಅವ್ರದ ಆ ವಿಡಿಯೋನೇ ಇಲ್ಲ. ಕತ್ತಿನ ಪಟ್ಟಿ ಅವ್ರು ಹೊಡೆದಿರೋದ ಅವ್ರ ಕಡೆಯವರೇ ವಿಡಿಯೋ ಮಾಡಿದ್ದಾರೆ. ಯಾಕೆ ಹೊಡೆದ್ರು ಅಂತ ಕೇಳಿರೋದಕ್ಕೆ ಅವ್ರು ಹೇಳಿದಾರಲ್ಲ, ನಮ್ಮ ಮಿರ್ಲೆ ಗ್ರಾಮದಲ್ಲಿ ಆಸ್ತಿಗಳನ್ನ ಕಬಳಿಸಿರುವಂಥ ಆಸ್ತಿಗಳನ್ನ ನಾವು ಪತ್ತೆ ಹಚ್ಚಿ ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಎಲ್ಲಿ ಹುಡುಕಿದ್ದೀರಿ, ಎಲ್ಲಿ ಯಾವ ತೋರಿಸಿ ಅದನ್ನು ಬಹಿರಂಗ ಚರ್ಚೆಗೆ ಆಹ್ವಾನ ಮಾಡಿದ್ದು. ಮೊನ್ನೆಯಿಂದನೂ ನಾವು ಯುವಕರು ನಾವು ಇದನ್ನು ಬನ್ನಿ, ಯಾವ್ದು ಹುಡುಕಿದ್ದೀರಿ, ಬಹಿರಂಗ ಚರ್ಚೆಗೆ ಬನ್ನಿ, ಇವತ್ತು ವಿರೋಧ ಮಾಡ್ತಾ ಇರೋರು ಯಾರು, ಅವ್ರ ಹೆಸರು ಹೇಳಿ. ಇಲ್ಲಿ ನೀವು ಹುಡುಕಿರೋದು welcome, ಆದರೆ ಅದಕ್ಕೆ ವಿರೋಧ ಮಾಡ್ತಿರೋರ್ನ ಹೆಸರು ಹೇಳಿ, ಅವ್ರಿಗೆ ಅವ್ರ ಬಗ್ಗೆ ನಾವು ಕಾನೂನು ಕ್ರಮ ತಗೊಳ್ಳೋಣ ಅಂತ ಅಂದರೆ ಯಾರೂ ಬಹಿರಂಗವಾಗಿ ಈ ಚರ್ಚೆಗೆ ಬಂದೇ ಇಲ್ಲ. ಅಲ್ಲಿಗೆ ಅವರು ಕಳ್ಳರು ಅಂತ. ಯಾಕೆ ಅಂತ ಅಂದರೆ ಅವ್ರು ಬಹಿರಂಗ ಚರ್ಚೆಗೆ ಬಂದಿಲ್ವಲ್ಲ ಸರ್, ಬಹಿರಂಗ ಚರ್ಚೆಗೆ ಬರಬೇಕಿತ್ತು. ಯಾವ ಈಗ ಮಿರ್ಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಳಪಡುವಂಥ ಯಾವ ಜಮೀನನ್ನ, ಯಾವ ಸೈಟ್ಗಳನ್ನ ಅವರು ಈ ಒಂದು ಇದರಲ್ಲಿ ಹುಡುಕಿದಾರೆ ತೋರಿಸಿ.
ಯಾವ ಕಿತ್ತೋಗಿರೋ ಸಂಘ ನಿಮ್ದು?
ಹಾಂ,
ಎಲ್ಲ ಹೋಗಿ ಎಲ್ಲ ಕಿತ್ತೋಗಿ ಎಲ್ಲ ಮಾಡ್ಕೊ ಕೂತವ್ರೆ ಅಲ್ಲೇ.
ಈ ತೋರಿಸಿ ಅದನ್ನ. ಪಂಚಾಯತಿಲಿ ಉದ್ಭವ ಆಗದೆ ಸರ್. ಈ ಒಂದು ಪರಿಸ್ಥಿತಿ ನಮ್ಮಲ್ಲಿ ಹೋಗಬೇಕು ಅಂತ ಅಂದರೆ ತಕ್ಷಣ PDOನ ವರ್ಗಾವಣೆ ಮಾಡೋದು ಒಂದೇ ಅಲ್ಲ, ತಕ್ಷಣ ಸಸ್ಪೆಂಡ್ ಮಾಡಬೇಕು. ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಅಂದರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಕತ್ತನ್ ಪಟ್ಟಿ ಇಟ್ಕೋತಾನೆ PDO ಅಂತ ಅಂದರೆ ನಮ್ಮ ಊರಿನ ಪರಿಸ್ಥಿತಿ ಹೆಂಗದೆ ಅಂತ ನೀವೇ ನೋಡಿ. ಲೋಕಾಯುಕ್ತರಿಗೆ ಇವ್ನು ಏನು ಹೊಡೆದಿಲ್ಲ ಅಂತಂದ್ರೆ ಲೋಕಾಯುಕ್ತರಿಗೆ ಕೊಟ್ಟರು ಏನಂತೆ, ಅಲ್ಲಿ ಸಮಂಜಸವಾದ ಉತ್ತರ ಕೊಡ್ಲಿ, ದಾಖಲೆ ಕೊಡ್ಲಿ. ಇವರು ದೌರ್ ಕೊಟ್ಟವರು ಅವ್ರಿಗೆ ಸಮಂಜಸವಾದ ಉತ್ತರ ಕೊಡ್ತಾರೆ, ದಾಖಲೆ ಕೊಡ್ತಾರೆ. ಇವ್ರದ್ದೇನು ದಾಖಲೆ ಇಲ್ಲ, ಅದಕ್ಕೋಸ್ಕರ ಕಳ್ಳ ಅಂತ ಬಿಂಬಿಸ್ಕೋತೀನಲ್ಲ ಅಂತ ಅಂದ್ಬಿಟ್ಟು ಒಂದು 3-4 ಜನನ ಒಳ ಹಾಕೊಂಡು ಈ ರೀತಿಯಾದಂಥ ವ್ಯವಸ್ಥೆಯ ಮಾಡ್ತಾ ಇದ್ದಾರೆ ಸರ್. ಇವನ್ನ ಮೊದಲು ಈ PDO ವರ್ಗಾವಣೆ ಅಲ್ಲ, ಸಸ್ಪೆಂಡ್ ಆಗಬೇಕು. ಇವನ ಅವ್ಯವಹಾರ ಬಯಲಿಗೆ ಬರಬೇಕು. ನಿಮಗೆ ಎಲ್ಲ ಅವ್ಯವಹಾರಗಳನ್ನ ಆಡಿಯೋಗಳನ್ನ ನಿಮಗೆ ಕಳಿಸಿದ್ದೀನಿ. ಈ ಮೂಲಕ ಎಲ್ಲ ಒಂದು ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣಕ್ಕೆ ತಲುಪಿ ಇವನ್ ತಕ್ಷಣ ಇದಾಗಬೇಕು. ಬರೀ ಹರೀಶ್ ಹೊಡೆದ ಅಂತ ಬರ್ತಾ, ಯಾಕೆ ಹೊಡೆದ? ಮೊದಲು ಕತ್ತಿನ ಪಟ್ಟಿ PDO ಹಿಡ್ದಿರೋದು ಅಲ್ಲಿ ವಿಡಿಯೋನೇ ಆಗಿಲ್ಲ ಸರ್.
ಸರ್, ಅವ್ರ ಸೆಕ್ರೆಟರಿ ವಿಡಿಯೋ
ಅವ್ರ ಜೊತೆ ಇರೋಂಥವ್ರೆ ವಿಡಿಯೋ ಮಾಡಿ ಕಳ್ಸಿರೋದು ಅರ್ಧದಿಂದ.
ಸರ್, ಅವ್ರು ಎಷ್ಟು ಬೇಕು ವಿಡಿಯೋ ಮಾಡ್ಕೋತಾರೆ. ಒಳಗಡೆ ಹೋಗಿ ಕಸ್ಟಮರ್ ಕೇಳ್ಬೇಕಾದ್ರೆ ನಾವು ಯಾಕೆ ಏಕಾಏಕಿ ಜಗಳಕ್ಕೆ ಹೋದಾಗ ಮಾತ್ರ ನಮ್ಗೆ ಹಿಡಿತಾರೆ ಬಿಟ್ರೆ ಅವರು ಸ್ಟೇಷನ್ ಕೋರ್ಟ್ ಗೊತ್ತಿಲ್ಲ. ಈ PDO ಬಂದ್ಮೇಲೆ ಮಿರ್ಲೇರು ಎಲ್ಲ ಕೌನ್ಸಿಲರ್ ಆಗ್ಬೋದು, ಕಸ್ಟಮರ್ಗಳಾಗ್ಬೋದು, ಎಲ್ಲ ಸ್ಟೇಷನ್ ಹತ್ತಿರೋದು.
ಇಲ್ಲಿ ಮಾತಾಡ್ತಾರೆ ನೋಡಿ ಇಲ್ಲಿ.
1998 ಸೈಟ್ ಅಂತ ಕೊಟ್ಟಾರೆ. ಆ ಸೈಟು ಹೆಚ್ಚು ಕಮ್ಮಿ 40 ಸೈಟ್ ಇನ್ನು ಬ್ಯಾಲೆನ್ಸ್ ಇವೆ. ಆ ಸೈಟ್ ಹಂಚಿಲ್ವಲ್ಲ, ಅದಕ್ಕೆ ಅವ್ರಿಗೋಯ್ತು ಇದಕ್ಕೋಯ್ತು, ಯಾರು ಕಾರಣ ಇಲ್ವಾ? ಅದಕ್ಕೂ ಕಾರಣ ಯಾರು? ಅದಕ್ಕೆ ಕಾರಣ ಯಾರು? ಆಯ್ತಾ?
ಪ್ರೆಸ್ ಮೀಟ್ ಮಾಡವ್ರೆ, ಮಾತಾಡ್ತಾವ್ರೆ, ಸರಿ.
ಆಯ್ತು, ನಾವು
ಪ್ರೆಸ್ ಮೀಟ್ ಮಾಡಿ ನೀವು ಮಾತಾಡೋಣ.
ನಿಮ್ಮ ಮಾಧ್ಯಮದವರು ಎಲ್ಲವೂ ಒಂದೇ ಒಂದು ಸರ್ವೇ ಸಾಮಾನ್ಯ, ಯಾವುದೇ ಸಾಮಾನ್ಯ ಪ್ರಜೆ ಆದ್ರೂ, ಈಗ ನಾನು ಮಾತಾಡ್ತೀನಿ, ನಿಮಗೆ ಖಂಡಿಸುವಂಥದ್ದಿದ್ರೆ, ನನ್ನ ಹೇಳಿಕೆ ಸತ್ಯ ಅನ್ನೋದಿದ್ರೆ ನೀವು ಪ್ರಶ್ನೆ ಮಾಡಬೇಕು. ಒಂದು ಮಾಡಲಿಲ್ಲ ಯಾರುವೆ. ಎರಡನೇದು, ಹೇಳಿಕೆ ಕೊಟ್ಟವರು, ಸ್ಟೇಟ್ಮೆಂಟ್ ಕೊಟ್ಟವರೆಲ್ಲ ಯಾರು ಗ್ರಾಮ ಪಂಚಾಯತಿ ಸದಸ್ಯರುಗಳಲ್ಲ. ಕೆಲವೊಬ್ಬರು ಗ್ರಾಮ ಪಂಚಾಯಿತಿಲಿ ಈಗ 16 17 ಸೀಟಲ್ಲಿ ಅಕ್ಷರಸ್ಥರು ಅವರೇ, ಅನಕ್ಷರಸ್ಥರು ಅವರೇ ಅಲ್ವಾ? ಅವ್ರನ್ನ ನೀವು ಸಮ್ಮತವಾಗಿ ತಗೊಂಡಿಲ್ಲ ಒಂದು. ಎರಡನೇದು, ಈಗ ಹೇಳ್ತಾರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಎಲ್ಲ ಕೆ.ಆರ್. ನಗರ ತಾಲೂಕಿನ ನೌಕರರ ಸಂಘದಿಂದ ನಾವು ಬಂದು ಇಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಮಾಡ್ತೀವಿ ಅಂತ. ಎಲ್ಲ ನೌಕರರ ಸಂಘದವ್ರಿಗೂ ನಾನು ಕೇಳೋದು, ನೀವೆಲ್ಲ ಕರೆಕ್ಟಾಗಿ ಗೌರ್ಮೆಂಟ್ ಸಮಯಕ್ಕೆ, ನಿಗದಿಪಡಿಸಿರೋ ಸಮಯಕ್ಕೆ ಬಂದು ನೀವು ಹಾಜರಾಗ್ತಾ ಇದ್ದೀರಾ? ಅದು ಬರಬೇಕು. ಎರಡನೇದು, ಮೂಲತಃ ಬಂದು ಆಯಿತು, PDOಗೆ ಈಗ ಹೊಡೆದ್ಬಿಟ್ರು, ನಾನು ಆಯಿತು, ನಮ್ಮ ಊರಿನ ಪರವಾಗಿ ಎಲ್ಲರ ಪರವಾಗುವೆ ನಾವು ತಪ್ಪನ್ನ ಖಂಡಿಸುವಾಗ ನಾನು ಕ್ಷಮೆ ಕೇಳ್ತೀನಿ. PDO ಪಾಪ ಎಲ್ಲರಿಗೂ ಅವ್ರವ್ರ ತಂದೆ ತಾಯಿಗೆ ಅವ್ರವ್ರ ಮಕ್ಕಳ ಮೇಲೆ ಅಭಿಮಾನ ಇರ್ತದೆ, ಅವ್ರಿಗೂ ನೊಂದ್ಕೊಳ್ತಾರೆ. ತಪ್ಪು ಹರೀಶ್ ಅವ್ರು ಹೊಡೆದ್ಬಿಟ್ರಲ್ವಾ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಹರೀಶ್ ಅವ್ರು ಯಾಕೆ ಹೊಡೆದ್ರು? ನಾವು ಹರೀಶ್ ಅವ್ರ ಪರನೂ ಅಲ್ಲ, ಇಲ್ಲ PDO ಪರನೂ ಅಲ್ಲ. ನಾವು ಕೇಳ್ತಾ ಇರೋದು ಗ್ರಾಮದಲ್ಲಿ ನ್ಯಾಯ ಕೇಳ್ತಾ ಇರೋದು. ನೀವು ಹೇಳ್ತೀರಿ ಡೆಲ್ಲಿಯಿಂದ ಯಾರೋ ಬಂದಿದ್ರು, ತನಿಖೆ ಮಾಡಿದ್ರು. ತನಿಖೆ ಎಲ್ಲಿ ಮಾಡಿದ್ರಿ? ನೀವು ಕೊಟ್ಟಂಥ ಲೆಕ್ಕ, ನೀವು ಬರ್ದಿರೋ ಲೆಕ್ಕ ಮಾತ್ರ ತನಿಖೆ ಮಾಡಿದ್ರೆ ವಿನ ಕಾರ್ಯವೈಖರಿ ಎಲ್ಲಿ ತೋರಿಸಿ? 5 ವರ್ಷದಲ್ಲಿ ಆಯಿತು, ಇಷ್ಟೂ ಜನ ಸದಸ್ಯರುಗಳಲ್ಲಿ ನಿಮ್ಮನ್ನು ಏಕಾಏಕಿ ವಿರುದ್ಧವಾಗಿ ಅವನು ಹಲ್ಲೆ ಮಾಡ್ದ ಅಂದರೆ, ಈಗ ನೀವೆಲ್ಲ ಸ್ಕೂಲು ಕಾನ್ವೆಂಟಲ್ಲಿ ಓದೇ ಬಂದಿರ್ತೀರಿ. ಒಬ್ಬ ಮಾಸ್ಟ್ರಿಗೆ ಒಬ್ಬ ಫೇವರ್ ಆಗಿಲ್ಲ ಅಂದರೆ ಅವನನ್ನು ಹೊರಗೆ ನಿಲ್ಲಿಸ್ಬಿಟ್ಟು ಪಾಠ ಮಾಡಲ್ಲ ಸ್ವಾಮಿ. ಎಲ್ರಿಗೂ ಸರಿ ಸಮಾನವಾಗಿ ಪಾಠ ಮಾಡೋದು ಮಾಸ್ಟ್ರು. ಅದೇ ರೀತಿ ನೀವ್ಯಾಕೆ ಸರಿ ಸಮಾನತೆ ತಗೊಳ್ಳಿಲ್ಲ, ಎಲ್ಲರನ್ನೂ ಒಗ್ಗೂಡಿಸ್ಲಿಲ್ಲ? ಒಬ್ರು PDOದವರು ಓಲಿ, ನೀವು PDO ಗ್ರಾಮ ಪಂಚಾಯತಿ ಕಾರ್ಯ ಏನು, ಎಲ್ಲಿ ಏನು ನಡೀತದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ತವಿಂದಲೂ ನಿಮಗೆ ಸಪೋರ್ಟ್ ಕೊಟ್ಟೆ ಬರೋದು. ಅದರಲ್ಲಿ ಪ್ರತಿಯೊಂದರಲ್ಲಿ ಏನಂದರೆ, ಈ ಸಭೆಯಲ್ಲಿ ನಮ್ಮ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು, ಸ್ಥಳೀಯ ಗ್ರಾಮ ಪಂಚಾಯತಿ ಈ ಕಾರ್ಯ ನಡೆಯೋದೆಲ್ಲ ಎಲ್ಲಿ ಮುಖ್ಯವಾಗಿ ಗ್ರಾಮ ಪಂಚಾಯತಿಲಿ. ನೀವು ಇದ್ರ ಕಾರ್ಯ ಏನು ಕೈಗೊಂಡಿದ್ದೀರಿ? ಒಂದು ವರ್ಷಕ್ಕೆ 24ರಿಂದ 25ನೇ ಸಾಲು ಲೆಕ್ಕ ಕೊಟ್ಟಿದ್ದೀರಾ? ಓಲಿ ಲೆಕ್ಕ ಕೊಡೋದು ಬೇಡ, ಇನ್ನೊಂದು ವರ್ಷಕ್ಕೆ ಏನನ್ನು ಅಭಿವೃದ್ಧಿ ಮಾಡಬೇಕು, ಎಲ್ಲಿ ಏನು ಕುಂಠಿತ ಆಗದೆ, ಯಾವ್ದಾರ ಲೆಕ್ಕ ಬುಕ್ಕ ಬರೆದಿದ್ದೀರಾ, ಇಷ್ಟು ಖರ್ಚು ವೆಚ್ಚ ಆಯ್ತದೆ ಅಂತ? ಬರೆದಿಲ್ಲ. ಮತ್ತು ಅದು ಹೆಂಗೆ ನೀವೆಲ್ಲಾನು ಹೇಳಿಕೆ ಕೊಡ್ತೀರಿ? ಎಲ್ಲ ಅವ್ರ ಪರನೇ ಮಾತಾಡ್ತೀರಲ್ಲ. ನಾವು ಇಲ್ಲಿ ಮಾತಾಡ್ತಾ ಇರೋದು ಯಾರು ಪರ ವಿರೋಧ ಅಲ್ಲ, ಗೊತ್ತಾಯ್ತಾ? ಈಗ ನೀವು ಹೇಳ್ತೀರಲ್ಲ, ಎಲ್ಲ ಸಾಕ್ಷಿಯ ತಕೊಂಡು ಮಾತಾಡ್ತಿರಲ್ಲ, ಈಗ ನಮ್ಮ ಹತ್ರ ರೆಕಾರ್ಡ್ಗಳವಲ್ಲ, ನಾವು ಕೇಳಿಸ್ತೀವಲ್ಲ, ಅದಕ್ಕೆ ಅವ್ರು ಏನು ಪ್ರತಿಕ್ರಿಯೆ ಕೊಡ್ತಾರೆ? ನೀವು ತಕೊಂಡಿರೋ ಲಂಚ, ನೀವು ಮಾತಾಡಿರೋ ರೀತಿ ಎಲ್ಲ ನೀವು ಆಯಿತು. ಇಷ್ಟೆಲ್ಲ ಮಾಧ್ಯಮದವ್ರು ಮಾತಾಡಿದ್ರಲ್ಲ, ಮಾತಾಡಿದ್ರಲ್ಲಿ ಹರೀಶು PDO ಹೊಡಿತಾ ಇರೋದು ಮಾತ್ರ ತೋರಿಸ್ತಾ ಇದ್ದೀರಿ.
ಕರೆಕ್ಟಾಗಿ ಅವನು ಹೊಡೆದೇ ಹೊಡಿತಾನೆ, ಈ ಟೈಮ್ಗೆ ಹೊಡೆಯೋದು ಮಾತ್ರ ವಿಡಿಯೋ ಮಾಡಿದಿರಲ್ಲ, ಅವ್ರು ಬಂದಾಗ ಮಾಡಿಲ್ಲ, ಇಲ್ಲ ಹಿಂದ್ಲೂ ಮಾಡಿಲ್ಲ. ಅದ್ಯಾವ ರೀತಿ ನ್ಯಾಯ ಇಟ್ಕೊಂಡು ಮಾತಾಡ್ತೀರಿ? ಅದಾದ 2 ದಿನ ಮುಂಚಿತವಾಗಿ ಇದೇ ನಮ್ಮ ಪಂಚಾಯತಿ ಇವರು ಸದಸ್ಯರುಗಳು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು. ಅದಕ್ಕೆ ತಕ್ಕಂಗೆ ಸಭೆ ಕರೆದು, ಬ್ಯಾಡಿ ಸ್ವಾಮಿ ನೀವು ಆಯಿತು, ಇಡೀ ಯಾರೋ ಒಬ್ಬ ಹೇಳ್ತಾನೆ, ಹಿಂದೆಂದೂ ಅರಿಯದಂಗೆ ಇವತ್ತು ನಮ್ಮ ಪಂಚಾಯತಿಲಿ ಉದ್ಧಾರ ಅಭಿವೃದ್ಧಿ ಐತೆ. ಹಿಂದೆಂದುವೇ ಯಾವ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಒಬ್ಬ ಪಂಚಾಯತಿ ಚೇರ್ಮನ್ನು, PDO ಯಾರೂ ಸುಧಾ ಪಂಚಾಯತಿಗೆ ಹೋಗಿ ಕಂಪ್ಲೇಂಟ್ ರೈಸ್ ಆಗಿಲ್ಲ. ನೀವು ಸ್ಟೇಷನ್ಗೆ ಹೋಗಿಲ್ಲ, ಊರಲ್ಲಿ ಸಭೆ ಕರೆದು ಸಮ್ಮಾನ ಮಾಡ್ಕೋತಿದ್ರು. ಇಲ್ಲ ಗ್ರಾಮ ಸಭೆ ಕರೆದು ಜನಗಳನ್ನ ಕರೆದು ಏನು ತೀರ್ಮಾನ ಮಾಡ್ತಿದ್ರಿ? ನೀವು ಯಾಕೆ ಏಕಾಏಕಿ ಏನು ಪೊಲೀಸ್ ಸ್ಟೇಷನು ಪೊಲೀಸ್ ಮತ್ತೆ ನೀವು ಪೊಲೀಸ್ ಸ್ಟೇಷನಲ್ಲಿ ಅಧಿಕಾರ ಮಾಡ್ತಾ ಇದ್ದೀರೋ, ಇಲ್ಲಿ ಗ್ರಾಮ ಪಂಚಾಯತಿಲಿ ಅಧಿಕಾರ ಮಾಡ್ತಾ ಇದ್ದೀರೋ? ಏನಿದ್ರು ಆಮೇಲೆ ಹೇಳ್ತೀರಿ ಎಲ್ಲ ಅವ್ರ ಪರನೇ. ಈಗ ನೀವೇ ಸಾಕಷ್ಟು ವಿಡಿಯೋ ನೋಡಿದಿರಿ, ಏನಂತ ಯಾರು ಅಧಿಕಾರಿಗಳು ಇಲ್ಲ ಯಾರೋ ಗ್ರಾಮದವ್ರು ಯಾರು ಏನಾರ ಕೇಳೋಕೋರೆ, ಏಯ್ ಕಳ್ಸೋ ನಾಚಿಕೆ. ನೀವು ಒಬ್ಬ ಗೌರ್ಮೆಂಟ್ ಅಧಿಕಾರಿ, ನಿನ್ನ ಡಿಪಾರ್ಟ್ಮೆಂಟು ನಿನ್ನಲ್ಲೈತೆ, ನೀನು ಇನ್ನೊಂದು ಡಿಪಾರ್ಟ್ಮೆಂಟ್ ಯಾವುದೇ ಕೆಲಸಕ್ಕೂ ಹೋಗಲ್ವಾ? ಆಗ ನಿನಗೆ ಬೇರೆಯವ್ರು ಅಂದಾಗ ನಿನಗೆ ನೋವಾಗಲ್ವಾ? ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳು ಇಲ್ಲಿ ನಡೆದಿರೋದು. ಒಬ್ಬರನ್ನೇ ಏನು ಸಮರ್ಸ್ಕೋತಾ ಇಲ್ಲ ಯಾರೂನು. ನೀವು ಯಾಕೆ ಅದನ್ನೇ ಹೇಳ್ತೀರಿ? ಆಮೇಲೆ ಯಾರು ಸರ್ ನೀವು ಗಮನಿಸಿ, ಯಾವುದೇ ಹೇಳಿಕೆಗಳಲ್ವೇ ಯಾರು ಪಂಚಾಯಿತಿಯವರು ಸದಸ್ಯರುಗಳಲ್ಲಿ ಇನ್ನೊಬ್ಬರಲ್ಲಿ ನೊಂದು ಯಾರು ಮಾತಾಡ್ತಾ ಇಲ್ಲ. ಅವ್ರಿಗೆ ಗೊತ್ತು ಸರಿ ತಪ್ಪು ಏನದೆ ಅಂತ. ಮೂರನೇ ವ್ಯಕ್ತಿಗಳು ಮಾತಾಡ್ತಾವ್ರೆ ಅಂದರೆ ನೀವು ಮೂರನೇ ವ್ಯಕ್ತಿಯ ಹೇಳಿಕೆಗಳು ತಗೊಂಡು ಅವ್ರ ಆಡಳಿತ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರಕ್ಕೆ ನೀವು ಪಂಚಾಯತಿ ಒಳಗಿರೋದು. ನಿಮ್ಮಲ್ಲಿ ಸ್ವಇಚ್ಛೆ ಇಲ್ವಾ? ನಿಮಗೆ ಸ್ವಬುದ್ಧಿ ಇಲ್ವಾ? ಒಬ್ಬರು PDO ಅಂದಮೇಲೆ ಮೂರನೇ ವ್ಯಕ್ತಿ ಯಾಕೆ ಕೇಳ್ತಾ ಇದ್ದೀರಿ? ಇದು ನಾನು ಹೇಳೋದು. ಕೊನೆಯದಕ್ಕೆ ನಾವು ಹರೀಶ್ ಪರನೂ ಅಲ್ಲ, ವಿರೋಧನೂ ಅಲ್ಲ, ಇಲ್ಲ PDO ಪರನೂ. ನಾವು ನ್ಯಾಯಕ್ಕೆ ಇದೇ ನ್ಯಾಯ ಹಿಂದಿಂದ ಆಲೆ ಆಲೆ 7-8 ವರ್ಷ ಆಯಿತು ಈ ರೀತಿ ಎಲ್ಲಾನು ಗ್ರೂಪ್ ಈ ಎಲ್ಲ ಬಾಕಿ ಟೈಮಲ್ಲಿ ಎಲೆಕ್ಷನ್ ಮುಂದೆ ಗ್ರೂಪಲ್ಲಿ ಚರ್ಚೆ ಮಾಡ್ತೀರಿ. ಬನ್ನಿ, 3 ದಿನದಿಂದ ಚರ್ಚೆ ನಡೀತದೆ, ಒಂದೇ ಒಂದು ಸ್ಟೇಟ್ಮೆಂಟ್, ಒಂದೇ ಒಂದು ಹೇಳಿಕೆ ಯಾರ ಕಡೆಯಿಂದ ನಡೀತಾ ಇಲ್ಲ.
ಅದೆಲ್ಲ
ವಾರ್ಷಿಕ ಸಭೆ ಒಂದು, ಎರಡನೇದು ಈಗ
5 ಮೀಟರ್ ಇಲ್ಲ, ಸತ್ಯ ಕ್ಲೀನ್ ಮಾಡಿಲ್ಲ. ನಾವ್ಯಾರು ಹೇಳೋದು? ನೀವೇ ನಿಂತಿರಲ್ಲ.
ನೀವ್ ಹೇಳ್ತೀರಿ, ಕೆಲವೊಬ್ರು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಕೆಲವೊಬ್ರು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಬನ್ನಿ ಅಭಿವೃದ್ಧಿ ತೋರಿಸ್ತೀನಿ ಅಂತ. ಈಗ ನಾವು ಈ ಜಾಗದಲ್ಲಿ ಕೂತಿದೀವಿ, ಇಲ್ಲೇ ಕೇಳ್ಕೊಳ್ಳಿ, ಈ ಜಾಗದಲ್ಲಿ ನಾವು ಕೂತಿದೀವಿ, ಇಲ್ಲಿ ಪಂಚಾಯತಿ ಜಾಗ ಯಾವ್ದದೆ ಅಂತ ತೋರಿಸ್ತೀರಾ ನೀವು? ಏಕಾಏಕಿ ಮಳಿಗೆಗಳ ಕಟ್ಟವ್ರಲ್ಲ, ಇವೆಲ್ಲ ಪಂಚಾಯತಿ ಜಾಗವಾ? ಯಾರನ್ನ ಹೇಳಿ ಕೇಳಿ ಕಟ್ಟದ್ರಿ? ಗ್ರಾಮಸ್ಥರು ಸಭೆ ಕರೆದಿದ್ದೀರಾ? ಪರ್ಮಿಷನ್ ತಗೊಂಡಿದ್ದೀರಾ? ಹೇಳಿ ಕೇಳಿ ನೀವು ಅಭಿವೃದ್ಧಿ ಕಟ್ಬಿಟ್ರಿ. ಏನ್ ಮಾಡಕ್ಕೆ? ನೀವು ಮಾತ್ರ ನಿಮ್ಮ ತಪ್ಪ ಸಮರ್ಥಿಸ್ಕೊತಾ ಇದ್ದೀರಿ, ಆಯ್ತಾ? ಇದ್ರ ಈ ಹೇಳಿಕೆಗೆ ನಾನು ಕೇಳೋದು, ದಯವಿಟ್ಟು ಮಾಧ್ಯಮದವ್ರಿಗೂ ಅಷ್ಟೇ, ನಿಮ್ಮನ್ನ ಯಾರು ಏನೇ ಮಾತಾಡ್ತಾ ಇರಲಿ ಸರ್, ನಾನು ಇಷ್ಟೊತ್ತು ಮಾತಾಡಿದ್ದೀನಿ, ಅವ್ರ ಕಡೆ ಪರವಾಗಿ ಚರ್ಚೆಯ ನೀವು ಒಂದು ಮಾತನ್ನಾದ್ರೂ ಆಡಬೇಕು. ಅವ್ರು ಹೇಳನಾಗ ಆ ಹೇಳಿಕೆಯ ಸಮರ್ಥಿಸ್ಕೊಳ್ಳೋಕೆ ನೀವು ಅದು ವಿರೋಧ ಮಾಡಿ, ಆಗ ಅದು ಅವ್ರು ಸಮರ್ಥಿಸ್ಕೋತಾರಲ್ಲ, ಆಗ ನಾವು ಒಪ್ಕೋತೀವಿ. ಅದೇನು ಇವ್ರು ಹೇಳಿದ ಹೇಳಿಕೆಗಳು ಎಲ್ಲ ಹೇಳ್ತಾರೆ ಸರ್. ಈಗ ನಮ್ಮ ಗ್ರೂಪಲ್ಲಿ ಬನ್ನಿ ಸರ್, ಒಂದು ಮಗಿಗೆ ಉತ್ತರ ಕೊಡೋ ತಾಕತ್ತಿಲ್ಲ ಅವ್ರಿಗೆ. ಅವ್ರಿಗೆ ಯಾಕೆ ಬೇಕು ರಾಜಕೀಯ?
ನಿಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋದಾದ್ರೆ ಎಲ್ಲ ಸರಿ, ಇಲ್ಲ ಅಂದ್ರೆ ಯಾವುದು ಸರಿ ಇಲ್ಲ. ಇವತ್ತು ನೀವು ಹಿಂಗೆ ಆಡ್ಕೊಂಡು ನಮ್ಮ ಊರಿನ ಗೌರವ ಕಡಿಮೆ ಆಗೈತೆ. ಎಂದು ಯಾರೋ ಒಬ್ಬ ಹೇಳ್ತಾನೆ, ಹಿಂದೆ ಎಂದೂ ಆಗಿಲ್ಲ, ಅದು ನಡೆದದೆ ನಿಜ. ಈ 5 ವರ್ಷದಲ್ಲಿ ಒಬ್ಬ PDO, ಒಬ್ಬ ಗ್ರಾಮ ಪಂಚಾಯತಿ ಚೇರ್ಮನ್ರು ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅಂದರೆ ಏನು ಆಡಳಿತ ನಡೆಸ್ತಾ ಇದ್ದೀರಿ? ಇದಕ್ಕೆ ನಮ್ಗೆ ಉತ್ತರ ಕೊಡಿ. ಇಲ್ಲ ಸಾಕ್ಷಿ ಯಾರೇ ಕೇಳಿದ್ರು ಆಡಿಯೋಗಳವೆ, ವಿಡಿಯೋಗಳವೆ, ನೀವು ಬನ್ನಿ, ಗ್ರಾಮದಲ್ಲಿ ಯಾರೋ ಕೇಳಿದ್ರು ಕೊಡ್ತಾರೆ. ನಮ್ಮದು ಮಿರ್ಲೆ ಯೂಸ್ ಗ್ರೂಪ್ ಅಂತ ಐತೆ, ಅದನ್ನು ಯಾರಾದರೂ ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಹಾಕೊಡ್ತಾರೆ. ಆಮೇಲೆ ಗಲಾಟೆ ಮಾತುಕತೆ ಬಂದಾಗ ಸರ್, ಯಾರುವೇ ಜಗಳಾಡನಾಗ ಹಾಲು ತುಪ್ಪ ಅನ್ನಕ್ಕಿಲ್ಲ, ಅವ್ವ ಹೇತೋಳ ಅಂತ ಬರೋದು ಒಬ್ಬೊಬ್ರಿಗೆ. ಕೆಲವೊಂದು ಮಾತು ಮಾತಾಡೋನಾಗ ಯಾರಿಗೂ ಹಿಡಿತ ಸಿಗಲ್ಲ. ಯಾಕೆಂದ್ರೆ ನಾವೇನು ದೊಡ್ಡ ರಾಜಕಾರಣಿಗಳಲ್ಲ, ನಮಗೂ ಉಪಕಾರ ತಿಂದಿರ್ತೀವಿ, ತಡಿಯೋಕ್ಕಾಕಿಲ್ಲ ಒಬ್ಬೊಬ್ರು ಮಾತ, ಆಗ ಅಂದೇ ಅಂತಾರೆ. ಇಷ್ಟೇಳಿ ನಾನು ಮುಗಿಸ್ತಾ ಇದ್ದೀನಿ. ಕೊನೆಗೆ ಹರೀಶ್ ಅವ್ರದ್ದು ಇವತ್ತು ಹುಟ್ಟಹಬ್ಬ ಪಾಪ, ಅವ್ರ ಹುಟ್ಟುಹಬ್ಬ ಶುಭಾಶಯನು ಕೋರ್ತೀನಿ. ಎರಡನೇದಾಗಿ ಇದಕ್ಕೇನದೇ ಅದನ್ನು ಅವ್ರವ್ರು ಸಮರ್ಥಿಸ್ಕೊಳ್ಳಿ, ಹರೀಶ್ ಅವರು ಸಮರ್ಥಿಸ್ಕೊಳ್ಳಿ, PDOನವರು, ಮೂರನೇ ವ್ಯಕ್ತಿಗಳು ಹೋಗ್ಬಾರ್ದು. 16 17 ಜನ ಗ್ರಾಮ ಪಂಚಾಯತಿ ಸದಸ್ಯರು ಅವ್ರು ತೀರ್ಮಾನ ತಗೋತಾರೆ, ಅದಕ್ಕೆ ನಾವು ಬಿಟ್ಬಿಡ್ತೀವಿ. ಅದು ಬಿಟ್ರೆ ಮೂರನೇ ವ್ಯಕ್ತಿಗಳು ಬಂದು ನಾನು ಆಳ್ವಿಕೆ ಮಾಡ್ತೀನಿ, ನಮ್ದು ಹಂಗಾಗದೆ ಹಿಂಗಾಗದೆ ಅಂದರೆ ದಯವಿಟ್ಟು ಖಂಡಿಸ್ತೀವಿ. ತಕೊಬಂದು ಹಾಕಿ ನಿಮ್ಮ ಅಪ್ತಿರ ಆಸ್ತಿ ಮಾರಿ ತೋರಿಸಿ, ಅವತ್ತು ಒಪ್ಕೋತೀನಿ ನೀವು ಮಾತಾಡೋ ತಾಕತ್ತಿದ್ರೆ. ಇಲ್ವಾ ನಮ್ಮ ಹಂಗೆ ಏನು ತಪ್ಪಾಗದೆ ಅದು ಖಂಡಿಸಿ. ತಪ್ಪನ್ನೇ ನೀವು ಸರಿ ಅಂತ ವಾದ ಮಾಡ್ಕೊ ಹೋಗೋದಾದ್ರೆ ನಮ್ದು ಇದರಲ್ಲಿ ವಿರೋಧ ಇದ್ದೇ ಇರ್ತದೆ.
ಆನಂದ.